ಇಂದಿನಿಂದ ಈ ರಾಶಿಯವರಿಗೆ Mahalakshmi Yoga ಪ್ರಾರಂಭ. ಮಂಗಳ ಮತ್ತು ಚಂದ್ರನ ಸಂಯೋಗದಿಂದ ಇವರಿಗೆ ಹೆಜ್ಜೆ ಹೆಜ್ಜೆಗೂ ಯಶಸ್ಸು. ಹೌದು, ಪ್ರತಿಯೊಬ್ಬರಿಗೂ ತಮ್ಮ ವೃತ್ತಿ ಜೀವನದಲ್ಲಿ ಏಳಿಗೆ ಮತ್ತು ಅಪಾರ ಸಂಪತ್ತನ್ನು ಗಳಿಸಲು ಸಹಾಯ ಮಾಡುವ ಯೋಗ ಅಂದ್ರೆ ಅದು Mahalakshmi Yoga. ಈ ಮಹಾಲಕ್ಷ್ಮಿ ಯೋಗವು ಬಹಳ ಶಕ್ತಿಯುತವಾದ ಯೋಗವಾಗಿದೆ. ಇದು ಯಾರದ್ದೇ ಜಾತಕದಲ್ಲಿದ್ರೂ ಸಹ ಶ್ರೀಮಂತಿಕೆ ಮತ್ತು ಸಮೃದ್ಧಿ ಸಿಗ್ತದೆ. ಮಹಾಲಕ್ಷ್ಮಿ ಎಂಬ ಹೆಸರು ಮಹಾದಿಂದ ಬಂದಿದೆ. ಇದರರ್ಥ ಮಹಾನ್ ಮತ್ತು ಲಕ್ಷ್ಮಿ ಹಣದ ದೇವತೆಯನ್ನು ಸೂಚಿಸುತ್ತದೆ. ಈ ಯೋಗ ಜಾತಕದಲ್ಲಿದ್ರೆ ನೀವು ಎಂದಿಗೂ ಹಣದ ಸಮಸ್ಯೆಗಳನ್ನು ಎದುರಿಸೋದಿಲ್ಲ. ಮಹಾಲಕ್ಷ್ಮಿ ಯೋಗವು ಚಂದ್ರ ಮತ್ತು ಮಂಗಳನ ಸಂಯೋಗದಿಂದ ರೂಪುಗೊಳ್ಳುತ್ತದೆ. ಈ ಎರಡು ಗ್ರಹಗಳ ಸಂಯೋಜನೆಯೇ ಸಂಪತ್ತನ್ನು ನೀಡುತ್ತದೆ. ಈ ಎರಡು ಗ್ರಹಗಳು ಒಂದೇ ರಾಶಿಯಲ್ಲಿ ಇದ್ರೆ ಅದರಿಂದ ಅನೇಕ ರೀತಿಯ ಲಾಭಗಳು ಸಿಗ್ತದೆ. ಈ ಎರಡು ಗ್ರಹಗಳು ಸರಿಯಾದ ಮನೆಗಳಲ್ಲಿ ಮತ್ತು ಸರಿಯಾದ ಕೋನದಲ್ಲಿ ಇರಬೇಕು. ಈ ಗ್ರಹಗಳು ಮೂರು, ಆರು, ಎಂಟು ಮತ್ತು ಹನ್ನೆರಡನೇ ಸ್ಥಾನವನ್ನು ಬಿಟ್ಟು ಇತರ ಮನೆಗಳಲ್ಲಿ ಕುಳಿತುಕೊಳ್ಬೇಕು. ಹೌದು, ಈ ರೀತಿ ಗ್ರಹಗಳು ಇದ್ರೆ ಮಹಾಲಕ್ಷ್ಮಿ ಯೋಗವು ನಿಮ್ಮ ಕುಂಡಲಿಯಲ್ಲಿ ರೂಪುಗೊಳ್ಳುತ್ತದೆ. ಹೌದು, ಪಂಚಾಂಗದ ಪ್ರಕಾರ ಈ ರಾಜಯೋಗದಿಂದಾಗಿ ಯಾವೆಲ್ಲ ರಾಶಿಯವರಿಗೆ ಏನೆಲ್ಲ ಫಲಗಳು ಸಿಗ್ತವೆ ಅಂತ ಈ ವಿಡಿಯೋದ ಮೂಲಕ ತಿಳಿಯೋಣ. ಅದಕ್ಕೂ ಮುನ್ನ ಜ್ಯೋತಿಷ್ಯ, ಗುರು ಹಿರಿಯರ ಆಚಾರ ವಿಚಾರಗಳು ಹಾಗೂ ಆಚರಣೆಗಳ ಮೇಲೆ ನಂಬಿಕೆ ಇದ್ರೆ ತಪ್ಪದೆ ಒಂದು ಲೈಕ್ ಕೊಟ್ಟು ಮಾತೆ ಮಹಾಲಕ್ಷ್ಮಿ ದೇವಿಯ ಆಶೀರ್ವಾದ ನಮಗೂ ನಮ್ಮ ಕುಟುಂಬಕ್ಕೂ ಸಿಗಲಿ ಎಂದು ಓಂ ಲಕ್ಷ್ಮೀ ದೇವಿಯ ನಮಃ ಅಂತ ಕಮೆಂಟ್ ಮಾಡಿ. ಹೌದು, ಮೊದಲನೆಯದಾಗಿ Mahalakshmi Yoga ಪಡೆಯುತ್ತಿರುವ ರಾಶಿ ಯಾವುದಪ್ಪ ಅಂದ್ರೆ ಸಿಂಹ ರಾಶಿ. ಈ ಸಿಂಹ ರಾಶಿಯವರಿಗೆ ಮಹಾಲಕ್ಷ್ಮಿ ಯೋಗವು ಲಾಭದಾಯಕವಾಗಿರ್ತದೆ. ಸಂಪತ್ತು ಹೆಚ್ಚಾಗೋದ್ರ ಜೊತೆಗೆ ಬಾಕಿ ಉಳಿದಿರುವ ಕೆಲಸಗಳು ಪೂರ್ಣಗೊಳ್ಳಲಿವೆ. ನೀವು ಬಹಳ ದಿನಗಳಿಂದ ಪೂರ್ಣಗೊಳಿಸಲು ಸಾಧ್ಯವಾಗದ ಕೆಲಸವನ್ನ ಪೂರ್ಣಗೊಳಿಸಲು ಸಾಧ್ಯವಾಗ್ತದೆ. ಕುಟುಂಬ ಸದಸ್ಯರೊಂದಿಗೆ ಸಂಬಂಧವು ಸುಧಾರಿಸೋದಲ್ಲದೆ ಮನಸ್ಸು ಸಂತಸವಾಗಿ ಉಳಿತದೆ. ವ್ಯಾಪಾರಸ್ಥರು ವ್ಯವಹಾರದಲ್ಲಿ ಪ್ರಗತಿ ಹೊಂದುತ್ತಾರೆ. ಒಟ್ಟಿನಲ್ಲಿ ಮಹಾಲಕ್ಷ್ಮಿ ಯೋಗವು ಈ ಸಿಂಹರಾಶಿಯ ಅಡಿಯಲ್ಲಿ ಬರೋರಿಗೆ ಬಹಳ ಒಳ್ಳೆಯದಾಗಿ ಇವರ ಕಷ್ಟಗಳೆಲ್ಲ ದೂರಾಗುವ ಲಕ್ಷಣಗಳು ಹೆಚ್ಚಿವೆ. ಎರಡನೆಯದಾಗಿ Mahalakshmi Yoga ಪಡೆಯುತ್ತಿರುವ ರಾಶಿ ಯಾವುದಪ್ಪ ಅಂದ್ರೆ ಕುಂಭ ರಾಶಿ. ಕುಂಭ ರಾಶಿಯವರಿಗೆ ಆರ್ಥಿಕ ಪರಿಸ್ಥಿತಿ ಸುಧಾರಿಸೋದ್ರ ಜೊತೆಗೆ ನಿಮ್ಮ ಉತ್ತಮ ಪ್ರಯತ್ನಗಳಿಂದ ಬಾಕಿ ಇರುವ ಕೆಲಸ ಪೂರ್ಣಗೊಳ್ಳಲಿದೆ. ನೀವೇನಾದರೂ ದೂರ ಪ್ರಯಾಣ ಮಾಡುವ ಸಮಯ ಬಂದ್ರೆ ಈ ಸಮಯದಲ್ಲಿ ಆಂಜನೇಯ ಸ್ವಾಮಿಯ ದರ್ಶನ ಮಾಡಿ ಹೋಗಿ. ಇದು ನಿಮಗೆ ತುಂಬಾ ಒಳ್ಳೆಯ ಫಲವನ್ನ ಈ ಸಮಯದಲ್ಲಿ ನೀಡುತ್ತದೆ. ನಿಮ್ಮ ಆಸೆಗಳಿಗೆಲ್ಲ ಇಂದಿನ ದಿನ ಉತ್ತಮವಾಗಿದೆ. ಸ್ವಚ್ಛವಾದ ಮನಸ್ಸಿನಿಂದ ನಿಮ್ಮ ಇಂದಿನ ಎಲ್ಲ ಕೆಲಸಗಳಿಗೆ ಯಶಸ್ಸು ದೊರೆಯಲಿದೆ. ಹಾಗೆಯೇ ಈ ರಾಶಿಯವರಿಗೆ ಮಂಗಳಚಂದ್ರ ಯೋಗವು ಲಾಭದಾಯಕವಾಗಿರ್ತದೆ. ತಾಯಿ ಲಕ್ಷ್ಮೀದೇವಿ ನಿಮ್ಮ ಮೇಲೆ ವಿಶೇಷ ಆಶೀರ್ವಾದವನ್ನು ಹೊಂದಿರ್ತಾಳೆ. ಮೂರನೆಯದಾಗಿ Mahalakshmi Yoga ಪಡೆಯುತ್ತಿರುವ ರಾಶಿ ಯಾವುದಪ್ಪ ಅಂದ್ರೆ ಮಿಥುನ ರಾಶಿ. ಈ ಮಿಥುನ ರಾಶಿಯ ಜನರ ಸಂಬಂಧದಲ್ಲಿ ನಡೆಯುತ್ತಿರುವ ಒತ್ತಡಗಳು ದೂರಾಗ್ತವೆ. ಆರ್ಥಿಕ ಪರಿಸ್ಥಿತಿ ಹಂತ ಹಂತವಾಗಿ ಸುಧಾರಿಸಲಿದೆ.
ಪಾಲುದಾರಿಕೆಯಲ್ಲಿ ಮಾಡಿದ ವ್ಯಾಪಾರ ಲಾಭದಾಯಕವಾಗಿರ್ತದೆ. ಜೊತೆಗೆ ಆದಾಯದಲ್ಲಿ ಹೆಚ್ಚಳವಾಗುವ ಸಾಧ್ಯತೆಗಳಿವೆ. ತಾಯಿ ಲಕ್ಷ್ಮಿ ನಿಮ್ಮ ಮೇಲೆ ವಿಶೇಷ ಆಶೀರ್ವಾದವನ್ನು ಹೊಂದಿರಬಹುದು. ನಿಮ್ಮ ಸ್ವಪ್ರಯತ್ನಗಳಿಂದ ಕೆಲಸದಲ್ಲಿ ಸಾಕಷ್ಟು ಪ್ರಗತಿಯನ್ನು ಈ ಸಮಯದಲ್ಲಿ ಪಡಿತೀರಿ. ಹಾಗೆಯೇ ಮಂಗಳ ಮತ್ತು ಚಂದ್ರ ಗ್ರಹಗಳ ಯೋಗವು ಲಾಭದಾಯಕವಾಗಿ ಇರೋದ್ರಿಂದ ಮಾತೆ ಲಕ್ಷ್ಮೀದೇವಿಯ ವಿಶೇಷ ಆಶೀರ್ವಾದ ನಿಮ್ಮ ಮೇಲೆ ಇರ್ತದೆ. ಇದರಿಂದಾಗಿ ನಿಮಗೆ ಈ ಸಮಯದಲ್ಲಿ ಉತ್ತಮ ಫಲಗಳು ದೊರೆಯಲಿವೆ. ಧನ್ಯವಾದಗಳು.